ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ವಕ್ಫ್ ಬೋರ್ಡ್ ಅನ್ನೋ ಭೂಮಾಫಿಯಾ ಮತ್ತೆ ತಮಿಳುನಾಡಲ್ಲಿ ಇಡೀ ಊರನ್ನೇ ನನ್ನದು ಅಂತ ನೋಟಿಸ್ ಕೊಟ್ಕೊಂಡಿದೆ. ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಬಿಲ್ ಪಾಸ್ ಮಾಡಿದೆ. ಆದ್ರೆ ಇದನ್ನ ನಾವು ನಮ್ಮ ರಾಜ್ಯದಲ್ಲಿ ಒಪ್ಪಿಕೊಳ್ಳಲ್ಲ ಅನ್ನೋದನ್ನ ತಮಿಳುನಾಡಿನ ಸಿಎಂ ಸ್ಟಾಲಿನ್ ಹೇಳಿದ್ರು. ಇಂಥ ಸಮಯದಲ್ಲೇ ಇಡೀ ಊರನ್ನೇ ಕಬ್ಜಾ ಮಾಡೋಕೆ ತಮಿಳುನಾಡಿನ ವಕ್ಫ್ ಬೋರ್ಡ್ ನಿಂತಿದೆ. ಮತ್ತೊಂದು ಕಡೆ ಮಣಿಪುರದಲ್ಲಿ ವಕ್ಫ್ ಪ್ರತಿಭಟನೆ ಶುರುವಾಗಿದೆ. ಈ ಪ್ರತಿಭಟನೆ ಕೂಡ ಹಿಂಸಾತ್ಮಕ ರೂಪವನ್ನು ಪಡೆದುಕೊಂಡಿತ್ತು. ಜೊತೆಗೆ bjp ನಾಯಕನ ಮನೆಯನ್ನ ಪ್ರತಿಭಟನೆ ಮಾಡ್ತಾ ಇದ್ದ ಮುಸ್ಲಿಂ ಪುಂಡರು ಸುಟ್ಟು ಹಾಕಿದ್ರು. ಇದೇನಿದು ತಮಿಳುನಾಡಿನ ವೆಲ್ಲೂರಿನ ಗ್ರಾಮದ ಕತೆ? ವಕ್ಫ ಗ್ರಾಮವೇ ನಮ್ಮದು ಅಂತಿರೋದ್ಯಾಕೆ? ಪದೇ ಪದೇ ತಮಿಳುನಾಡಲ್ಲಿ ಹೀಗೆ ಆಗ್ತಾ ಇರೋದ್ಯಾಕೆ? ಮಣಿಪುರದ ವಕ್ಫ್ ವಿರುದ್ಧ ಪ್ರತಿಭಟನೆ ಏನಾಗ್ತಾ ಇದೆ? ಈ ಜಿಹಾದಿಗಳು ಯಾಕೆ ಕೆಲವೊಂದು ರಾಜ್ಯವನ್ನ ಮಾತ್ರ ಟಾರ್ಗೆಟ್ ಮಾಡಿಕೊಂಡು ಹಿಂಸೆಯನ್ನ ಮಾಡೋಕೆ ಬಳಸಿಕೊಳ್ತಾ ಇದ್ದಾರೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ವಿಷನರಿ ಹಬ್ ಹೊಸ ಜನರೇಷನ್ಗೆ ಬೇಕಾಗಿರೋದು ಜೀವನವನ್ನು ಬದಲಾಯಿಸೋದು. ನ್ಯೂ ಜನರೇಷನ್ ವಿಡಿಯೋ ಎಡಿಟಿಂಗ್ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್, ಅದು ನೀವು ಕುಳಿತ ಜಾಗದಲ್ಲೇ. ವಿಷನರಿ ಹಬ್ನ ಆನ್ಲೈನ್ ಕೋರ್ಸ್. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ನಲ್ಲಿರೋ ನಂಬರ್ಗೆ ಕರೆಯನ್ನ ಮಾಡಿ. ಜೀವನ ಬದಲಿಸೋ ಕ್ಷಣಗಳನ್ನ ಯಾಕೆ ಕಳ್ಕೋಬೇಕು? ಗೆಳೆಯರೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ತಿರುಚಿರಾಪಳ್ಳಿ ಜಿಲ್ಲೆಯ ತಿರುಚೆಂದುರೈ ಗ್ರಾಮ, ಆ ಊರಲ್ಲಿದ್ದ ಚೋಳರ ಕಾಲದ ದೇವಾಲಯ, ದೇವಾಲಯಕ್ಕೆ ಸೇರಿದ್ದ ನಾನೂರ ಎಂಬತ್ತು ಎಕರೆ ಭೂಮಿಯನ್ನ ವಕ್ಫ್ ನಮ್ಮದು ಅಂತ ಹೇಳಿತ್ತು. ಅದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಈಗ ಅಂಥದ್ದೇ ಘಟನೆ ಮತ್ತೆ ಅದೇ ತಮಿಳುನಾಡಿನ ವೆಲ್ಲೂರು ಜಿಲ್ಲೆಯ Kattukollai ಗ್ರಾಮದಲ್ಲಿ ನಡೆದಿದೆ. ಅಂದ್ರೆ ಇಡೀ ಗ್ರಾಮವೇ ನಮ್ಮದು ಅನ್ನೋದನ್ನ ತಮಿಳುನಾಡಿನ ವಕ್ಫ್ ಬೋರ್ಡ್ ಕ್ಲೇಮ್ ಮಾಡ್ಕೊಳ್ತಾ ಇದೆ. ಗ್ರಾಮಸ್ಥರಿಗೆ ನೋಟಿಸ್ ಅನ್ನು ಕೂಡ ಕೊಟ್ಟಿದೆ. ಆ ಗ್ರಾಮದಲ್ಲಿ syed ali sultan shah ಅನ್ನೋ ದರ್ಗಾ ಇದೆ. ನಿಮ್ಮ ಎಲ್ಲಾ ಜಮೀನು ಆ ದರ್ಗಾಗೆ ಸೇರ್ಬೇಕು ಅಂತ ಸೈಯದ್ ಸತಮ್ ಅನ್ನೋ ವ್ಯಕ್ತಿ ನೋಟಿಸ್ ಕಳಿಸಿದ್ದಾನೆ. ಇಲ್ಲಿ ಮೊದಲು ಆ ದರ್ಗಾ ಅನ್ನೋದು ಬಂದಿದ್ದಾದ್ರೂ ಹೇಗೆ ಅನ್ನೋದನ್ನ ಸ್ವಲ್ಪ ನೋಡ್ಬಿಡೋಣ. ಈ ದರ್ಗಾ ಸೂಫಿ ಸಂತ syed ali sultan shah ಅವರ ಸಮಾಧಿಯ ಸ್ಥಳ. ಅಲ್ಲಿ ಕೇವಲ ಇಸ್ಲಾಂ ಧರ್ಮದವರು ಮಾತ್ರ ಅಲ್ಲ, ಎಲ್ಲ ಮತದ ಜನರು ಶಾಂತಿ ಮತ್ತು ಆಧ್ಯಾತ್ಮಿಕ ಕೇಂದ್ರವನ್ನಾಗಿ ಮಾಡಿಕೊಂಡಿದ್ರು. ಈ syed ali sultan shah ಹದಿನಾರು ಮತ್ತು ಹದಿನೇಳನೇ ಶತಮಾನದ ಸೂಫಿ ಸಂತರು ಅನ್ನೋದನ್ನ ಜನರು ನಂಬ್ತಾರೆ. ಈ ಸಂತ ಜನಸಾಮಾನ್ಯರಲ್ಲಿ ಪ್ರೀತಿ, ಸಹಿಷ್ಣುತೆ ಮತ್ತು ಮಾನವೀಯತೆಯ ಸಂದೇಶವನ್ನ ಸಾರಿದ್ರು ಅನ್ನೋ ಪ್ರತೀತಿ ಇದೆ. ಅವರು ನಿಧನ ಆದ ನಂತರ ಅವರ ಅನುಯಾಯಿಗಳು ವೆಲ್ಲೂರಿನಲ್ಲಿ ಈ ದರ್ಗಾವನ್ನ ನಿರ್ಮಾಣ ಮಾಡಿದ್ರು. ಇದು ದಕ್ಷಿಣ ಭಾರತದ ಸೂಫಿ ಕ್ಷೇತ್ರಗಳಲ್ಲಿ ಒಂದು ಅಂತ ಕರೆಸಿಕೊಳ್ಳುತ್ತೆ. ಪ್ರತಿ ವರ್ಷ ಈ ಸಂತರ ನೆನಪಿಗಾಗಿ ಉರ್ಸಾಚರಣೆಯನ್ನ ಮಾಡಲಾಗುತ್ತೆ. ಅಲ್ಲಿ ಹಿಂದೂ, ಮುಸ್ಲಿಂ ಮತ್ತು ಬೇರೆ ಧರ್ಮದವರು ಒಟ್ಟಿಗೆ ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ. ಇಲ್ಲಿನ ವಿಶೇಷತೆ ಅಂದ್ರೆ ಇದನ್ನ ಬಹುಸಾಂಸ್ಕೃತಿಕ ಭಾರತದ ಸಂಕೇತ ಅಂತ ಕೂಡ ಕರೆಯಲಾಗತ್ತೆ. ಅಷ್ಟೆಲ್ಲ ಆದ್ರೂ ಇದೇ ದರ್ಗಾದ ಹೆಸರಲ್ಲಿ ವಕ್ಫ್ ಭೂಮಾಫಿಯಾ ಇಡೀ ಗ್ರಾಮವೇ ನಮ್ಮದು ಅಂತ ಇದೆ. ಈ Kattukollai ಗ್ರಾಮದಲ್ಲಿ ನೂರ ಐವತ್ತು ಮನೆಗಳಿವೆ.
ಇಲ್ಲಿ ಮೊದಲು ಸತಂ ಬಾಲಾಜಿ ಅವರ ಸರ್ವೆ ನಂಬರ್ ಮುನ್ನೂರ ಅರವತ್ತೆರಡಕ್ಕೆ ಒಂದು ನೋಟಿಸ್ ಕಳಿಸಲಾಗುತ್ತೆ. ನೀವು ವಕ್ಫ್ ಆಸ್ತಿಯನ್ನು ಅತಿಕ್ರಮಣ ಮಾಡಿ ಮನೆ ಮತ್ತು ಅಂಗಡಿಗಳನ್ನು ಕಟ್ಟಿದ್ದೀರಿ ಅಂತ. ಆ ನೋಟಿಸ್ ಮಾಧ್ಯಮಗಳಲ್ಲಿ ಬಿತ್ತರಗೊಳ್ಳುತ್ತೆ. ಅದಾದ ನಂತರ ಇಡೀ ಗ್ರಾಮದಲ್ಲಿರೋ ನೂರ ಐವತ್ತು ಮನೆಗಳಿಗೂ ನೋಟಿಸ್ ಬರುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆ ದರ್ಗಾವನ್ನು ನೋಡಿಕೊಳ್ತಾ ಇದ್ದವರು ಮರಣವನ್ನು ಹೊಂದಿದ್ರು. ಅದಾದ ನಂತರ ಅವರ ಪುತ್ರ ಸದ್ದಾಮ್ ಅನ್ನೋ ವ್ಯಕ್ತಿ ದರ್ಗಾವನ್ನ ನೋಡಿಕೊಳ್ಳೋ ಕೆಲಸವನ್ನ ಮಾಡ್ತಾ ಇದ್ದಾನೆ. ಈಗ ಇಡೀ ಊರಿಗೆ ಊರೇ ನಮ್ಮದು ಅನ್ನೋ ನೋಟಿಸನ್ನು ಕೊಟ್ಟಿರೋ ಇವನು ಈ ಭೂಮಿ ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ ವಕ್ಫ್ಗೆ ಸೇರಿದ್ದು, ಅದಕ್ಕೆ ಬೇಕಾದ ದಾಖಲೆಗಳು ನಮ್ಮ ಹತ್ರ ಇವೆ. ನಮ್ಮ ತಂದೆಗೆ ಶಿಕ್ಷಣದ ಅರಿವು ಇರಲಿಲ್ಲ, ಹಾಗಾಗಿ ಅವರು ನಮ್ಮ ವಕ್ಫ್ ಆಸ್ತಿಯಲ್ಲಿ ವಾಸ ಮಾಡ್ತಾ ಇರೋರಿಂದ ಬಾಡಿಗೆಯನ್ನು ವಸೂಲಿ ಮಾಡಿಲ್ಲ. ಈಗ ಇಲ್ಲಿನ ಜನರ ಬಳಿ ಬಾಡಿಗೆ ಸಂಗ್ರಹ ಮಾಡಿ ಎಲ್ಲವನ್ನ ಸರಿ ಮಾಡ್ತೀನಿ, ಅದೇ ನನ್ನ ಉದ್ದೇಶ ಅಂತ ಹೇಳ್ಕೊಳ್ತಾ ಇದ್ದಾನೆ. ಇನ್ನು ಎರಡು ನೋಟಿಸ್ ಕಳಿಸ್ತೀನಿ, ಅದಕ್ಕೆ ಉತ್ತರವನ್ನು ಕೊಡಲಿಲ್ಲ ಅಂದ್ರೆ ಆಗ ನಾನು ಹೈಕೋರ್ಟ್ಗೆ ಹೋಗ್ತೀನಿ ಅಂತ ಹೇಳ್ತಿದ್ದಾನೆ. ಜನರಿಗೂ ಅದೇ ತಾನೇ ಬೇಕಾಗಿರೋದು. ಇದೊಂಥರ ತಿರ್ಕೊಂಡು ತಿನ್ನೋರ್ನ ಅದೇನೋ ಮಾಡಿದ್ರು ಅಂತಾರಲ್ಲ, ಆ ಥರ ಆಯ್ತು. ಇನ್ನು ಅಲ್ಲಿನ ಸ್ಥಳೀಯರು ಇದನ್ನ ಕೇಳಿ ಶಾಕ್ ಆಗಿದ್ದಾರೆ. ಶಾಕ್ ಆಗದೆ ಇರ್ತಾರ? ನಾಲ್ಕು ತಲೆಮಾರುಗಳಿಂದ ಅಲ್ಲೇ ವಾಸವನ್ನ ಮಾಡ್ತಾ ಇದ್ದವರಿಗೆ, ಅಲ್ಲೇ ದುಡಿದು ತಿಂತಾ ಇದ್ದವರಿಗೆ ಇದ್ದಕ್ಕೆ ಇದ್ದ ಹಾಗೆ ಅದೇ ಊರಲ್ಲಿರೋ ಒಂದು ದರ್ಗಾದ ಹೆಸರಲ್ಲಿ ವಕ್ಫ್ ಭೂಮಾಫಿಯಾದಿಂದ ನೋಟಿಸ್ ಬಂದ್ರೆ ಅಲ್ಲಿನ ಜನರ ಪರಿಸ್ಥಿತಿಯನ್ನ ಊಹೆ ಮಾಡ್ಕೊಳ್ಳೋಕಾದ್ರೂ ಆಗುತ್ತಾ? ಅದರಲ್ಲೂ ಅಲ್ಲಿನ ಸ್ಥಳೀಯರು ಕೂಡ ದರ್ಗಾಗೆ ಹೋಗ್ತಾ ಇದ್ದವರು. ಈಗ ಅವರ ಮನಸ್ಸಲ್ಲಿ ದರ್ಗಾದ ಮೇಲೆ ಯಾವ ರೀತಿಯ ಯೋಚನೆಗಳು ಬರುತ್ತವೆ ಅನ್ನೋ ಜ್ಞಾನ ಇಲ್ಲದವರು ನೋಟಿಸನ್ನ ಕೊಟ್ಟಿದ್ದಾರೆ. ಅಲ್ಲಿ ನೀವು ಪಂಚಾಯತಿಗೆ ತೆರಿಗೆಯನ್ನ ಕಟ್ಟಿದ್ರೂ ಸರಿ, ನಮಗೆ ಬಾಡಿಗೆಯನ್ನ ಪಾವತಿ ಮಾಡಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ಸ್ಥಳೀಯರು ತೆರಿಗೆಯನ್ನ ಕಟ್ಟಿದ್ದಾರೆ, ಆದ್ರೆ ಜಮೀನಿನ ಅಧಿಕೃತ ಭೂ ಹಕ್ಕು ಪತ್ರ ಇಲ್ಲ, ಅದನ್ನ ಕೊಡಿ ಅಂತ ಜಿಲ್ಲಾಧಿಕಾರಿಗಳನ್ನ ಕೇಳಿಕೊಳ್ತಾ ಇದ್ದಾರೆ. ಇನ್ನು ತಮಿಳುನಾಡಲ್ಲಿ ಮೇಲಿಂದ ಮೇಲೆ ಇಂಥ ಘಟನೆಗಳು ನಡೀತಾನೇ ಇವೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಸರ್ಕಾರದಲ್ಲಿರೋ ಯಾವನೋ waqf board ಅನ್ನೋ ಮಾಫಿಯಾ ಸಂಸ್ಥೆಗೆ ಸಹಾಯವನ್ನ ಮಾಡ್ತಾ ಇದ್ದಾನೆ ಅನ್ಸುತ್ತೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ತಮಿಳುನಾಡಿನ ಬಹಳಷ್ಟು ಕಡೆ ಯಾವ ಜಮೀನಿಗೆ ಅಧಿಕೃತ ಭೂ ಹಕ್ಕು ಪತ್ರ ಇರಲ್ವೋ, ಯಾವ ಊರಿಗೆ ಇರಲ್ವೋ ಅವುಗಳನ್ನೇ ವಕ್ಫ್ ಆಸ್ತಿ ಅಂತ ನೋಟಿಸನ್ನ ಕೊಡ್ತಾ ಇದ್ದಾರೆ. ವಕ್ಫ್ ಬೋರ್ಡ್ ಅಲ್ಲಿ ಇರೋರಿಗೆ ಯಾವ ಆಸ್ತಿಗೆ ಹಕ್ಕು ಪತ್ರ ಇದೆ, ಯಾವುದಕ್ಕೆ ಇಲ್ಲ ಅನ್ನೋದು ಹೇಗ್ರಿ ಗೊತ್ತಿರುತ್ತೆ? ಇದನ್ನ ತಿಳಿಸೋಕೆ ಸರ್ಕಾರದಲ್ಲಿರೋ ಯಾವನ ಮಂತ್ರಿ ಇಲ್ಲ ಅಂದ್ರೆ ಯಾವುದಾದ್ರೂ ನಾಯಕ ಕೆಲಸವನ್ನ ಮಾಡ್ತಾ ಇರಬೇಕು. ವಕ್ಫ್ ಜೊತೆ ಸೇರ್ಕೊಂಡು ಇನ್ನೊಂದಷ್ಟು ಏಸಿಗೆಯನ್ನ ತಿಂದು ಎಷ್ಟು ಸಿಗುತ್ತೆ ಅಷ್ಟನ್ನ ಬಾಚಿಕೊಳ್ಳೋಣ ಅಂತ ಕೈಯನ್ನ ಜೋಡಿಸಿರಬಹುದು. ಗೆಳೆಯರೆ, ವಕ್ಫ್ ಬಿಲ್ ತಿದ್ದುಪಡಿಯಾಗಿದೆ. ಅದರಲ್ಲಿದ್ದ ವಕ್ಫ್ ಬೈ ಯೂಸರ್ ಅನ್ನೋದನ್ನ ಕಿತ್ತು ಬಿಸಾಕಿದ್ದಾರೆ. ಆದ್ರೆ ಅದೇ ವಕ್ಫ್ ಬೈ ಯೂಸರ್ ಅನ್ನೋದ್ರಲ್ಲಿ ಇಡೀ ಊರು ವಕ್ಫ್ ಆಸ್ತಿ ಅನ್ನೋದನ್ನ ನೋಟಿಸ್ ಅಲ್ಲಿ ಗ್ರಾಮಸ್ಥರಿಗೆ ಕೊಟ್ಟಿದ್ದಾರೆ. ಈಗ ವಕ್ಫ್ ಬೋರ್ಡೇ ಹೈಕೋರ್ಟ್ಗೆ ಹೋಗ್ತೀನಿ ಅಂತ ಇದೆ. ಆದ್ರೆ ಹೊಸ ಕಾನೂನಲ್ಲಿ ಇಲ್ಲದೆ ಇರೋ ಕಾನೂನಿನ ಹೆಸರನ್ನ ಹೇಳ್ಕೊಂಡು ಹೋದ್ರೆ ಅದು ವಕ್ಫ್ ಬೋರ್ಡ್ಗೆ ನಿಜವಾಗ್ಲೂ ಸಿಗುತ್ತಾ? ಹಾಗೇನಾದ್ರೂ ಅವರ ಹತ್ತಿರ ದಾಖಲೆಗಳು ಇದ್ದಿದ್ರೆ ಇಷ್ಟು ದಿನ ಸುಮ್ಮನೆ ಇರ್ತಾ ಇದ್ರಾ?
ಖಂಡಿತ ಇರ್ತಾ ಇರಲಿಲ್ಲ. ಯಾಕಂದ್ರೆ ಈ ಮಾಫಿಯಾ ಬೋರ್ಡ್ ದಾಖಲೆಗಳೇ ಇಲ್ಲದ ಆಸ್ತಿಯನ್ನ ನಮ್ಮದು ಅಂತ ಕ್ಲೇಮ್ ಮಾಡಿಕೊಳ್ಳುತ್ತೆ, ಅವರಿಗೆ ನೋಟಿಸನ್ನ ಕೊಡುತ್ತೆ. ಅಂಥದ್ರಲ್ಲಿ ದಾಖಲೆಗಳು ಇದ್ರೆ ಮುಗಿದೇ ಹೋಯ್ತು. ಹಾಗಾದ್ರೆ ಇದೆಲ್ಲ ಆಗಲ್ಲ ಅನ್ನೋದು ಗೊತ್ತಿದ್ದು ನೋಟಿಸ್ ಯಾಕೆ ಕಳಿಸಿದ್ರು ಅನ್ನೋದನ್ನ ನೋಡೋಕೆ ಹೋದ್ರೆ, ವಕ್ಫ್ ಕಾನೂನು ತಿದ್ದುಪಡಿ ಆದ್ಮೇಲೆ ನಾವು ನಮ್ಮ ರಾಜ್ಯದಲ್ಲಿ ವಕ್ಫ್ ತಿದ್ದುಪಡಿ ಕಾನೂನನ್ನು ಒಪ್ಪಿಕೊಳ್ಳಲ್ಲ, ನಾವು ಜಾರಿಗೆ ಬರೋಕೆ ಬಿಡಲ್ಲ ಅಂತ ಹೇಳಿದ ಇಬ್ಬರು ಯೋಗ್ಯತೆಯೇ ಇಲ್ಲದ ಮುಖ್ಯಮಂತ್ರಿಗಳು ಅಂದ್ರೆ ಒಂದು ಸ್ಟಾಲಿನ್, ಮತ್ತೊಂದು mamata banerjee. ಮಮತಾ ಹೀಗೆ ಹೇಳಿದ ಮೇಲೆ ಪಶ್ಚಿಮ ಬಂಗಾಳದಲ್ಲಿ ಹಿಂಸಾಚಾರ ಶುರುವಾಯಿತು. ಅಲ್ಲಿ ಹಿಂಸಾಚಾರ ಶುರುವಾದ ಮೇಲೆ ತಮಿಳುನಾಡಲ್ಲಿ ಇಡೀ ಊರು ವಕ್ಫ್ ಆಸ್ತಿ ಅಂತಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದಕ್ಕೊಂದು ಎಲ್ಲೋ ಲಿಂಕ್ ಆಗ್ತಾ ಇದೆ. ಒಂದು ಕಡೆ ಅಲ್ಲಿ ಗಲಭೆ ನಡೆಯುತ್ತೆ, ಅಲ್ಲಿ ಹಿಂಸಾಚಾರ ಶುರುವಾಗುತ್ತೆ. ಅದನ್ನ ಉಪಯೋಗಿಸ್ಕೊಂಡು ಇಲ್ಲಿ ಇಡೀ ಊರಿಗೆ ನೋಟಿಸನ್ನ ಕೊಡ್ತಾರೆ. ಅಲ್ಲಿನ ಭಯ ಜನರನ್ನ ಇಲ್ಲಿ ಭಯದಲ್ಲಿ ಇಟ್ಟು ಊರನ್ನ ಖಾಲಿ ಮಾಡಿಸೋ ಯೋಚನೆನ ಅನ್ನೋದು ಒಂದು ಸ್ವಲ್ಪ ನಮ್ಮ ತಲೆಗೆ ಬರ್ತಾ ಇದೆ. ಇಲ್ಲಿ ಅದ್ಯಾವನೋ ಆ ದರ್ಗಾ ನೋಡ್ಕೊಳ್ಳೋ ಸದ್ದಾಮ್ ಅಂತ ಹೇಳಿದ್ನಲ್ಲ, ನಮ್ಮಪ್ಪ ಓದಿರ್ಲಿಲ್ಲ, ಅವನಿಗೆ ತಿಳುವಳಿಕೆ ಇರಲಿಲ್ಲ, ಅದೇನೋ ಇನ್ನೇನೋ ಆಗಿತ್ತು ಅಂತ ಹೇಳ್ತಾನೆ. ಅದಕ್ಕೆ ಅವರಿಗೆ ಏನು ಗೊತ್ತಾಗ್ಲಿಲ್ಲ ಅಂತ ಹೇಳ್ತಾನೆ. ಆದ್ರೆ ನಿಜವಾಗ್ಲೂ ಶಿಕ್ಷಣ ಇಲ್ಲದೆ ಇರೋದು, ತಿಳುವಳಿಕೆ ಇಲ್ಲದೆ ಇದ್ದಿದ್ದು ಅವರಿಗಲ್ಲ, ನಿಜವಾಗ್ಲೂ ಶಿಕ್ಷಣ ಬೇಕಾಗಿರೋದು ಇವನಿಗೆ. ಯಾಕಂದ್ರೆ ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡಿರೋ ಕಾನೂನನ್ನ ಅದ್ಯಾರೋ ಸಿ ಎಂ ನಾನು ನಮ್ಮ ರಾಜ್ಯದಲ್ಲಿ ಬರೋಕೆ ಬಿಡಲ್ಲ ಅಂದ್ರೆ ಅದನ್ನ ನಂಬಿ ವಕ್ಫ್ ಬೈ ಯೂಸರ್ ಅಡಿಯಲ್ಲಿ ನೋಟಿಸ್ ಕೊಟ್ಟಿದ್ದಾನಲ್ಲ, ಏನು ಹೇಳ್ಬೇಕ್ರಿ? ಇನ್ನು ಕೇಂದ್ರದ ಕಾನೂನನ್ನ ರಾಜ್ಯಕ್ಕೆ ಬರೋದಕ್ಕೆ ಬಿಡಲ್ಲ ಅನ್ನೋರೆಲ್ಲ ಅದೇಗೆ ಬಿಡಲ್ಲ ಅನ್ನೋದನ್ನ ಇಲ್ಲಿಯವರೆಗೂ ಹೇಳಲೇ ಇಲ್ಲ. ಅದಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ ಅಂತ ನೋಡಿದ್ರೆ ಅದು ಇರೋದು ಇಲ್ಲ. ಅದೇನೇ ಆದರೂ ನಾಲ್ಕೈದು ತಲೆಮಾರಿಂದ ಸುಮಾರು ನೂರೈವತ್ತರಿಂದ ಇನ್ನೂರು ವರ್ಷದಿಂದ ಅದನ್ನೇ ನಂಬಿಕೊಂಡು ಬಂದಿರೋ ರೈತರ ಮೇಲೆ ದಬ್ಬಾಳಿಕೆಯನ್ನ ಮಾಡೋದಾದ್ರೆ ಮುಸ್ಲಿಮರೆಲ್ಲ ಭಾರತವನ್ನ ಖಾಲಿ ಮಾಡಬೇಕಾಗತ್ತೆ. ಯಾಕಂದ್ರೆ ಬಹಳಷ್ಟು ಹಳೆಯ ಅಂದ್ರೆ ಬಹಳಷ್ಟು ಹಳೆಯ ತಾಳೆಗರಿಯಲ್ಲಿ ಉಲ್ಲೇಖ ಇರೋ ಜಾಗಗಳಲ್ಲಿ, ಏರಿಯಾಗಳಲ್ಲಿ ಬಹಳಷ್ಟು ಮುಸಲ್ಮಾನರು ವಾಸ ಮಾಡ್ತಾ ಇದ್ದಾರೆ. ಮಸೀದಿಗಳು, ಮದ್ರಾಸಗಳು, ದರ್ಗಾಗಳು ಇವೆ. ಭಾರತ ಅನ್ನೋದು ಹಿಂದೂಸ್ತಾನ ಅನ್ನೋದನ್ನ ನಾವೇನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಪಕ್ಕದ ಪಾಕಿಗಳು, ಬಾಂಗ್ಲಾದವರು, ಅಫ್ಘನ್ನರು ಇವರನ್ನ ಕೇಳಿದ್ರೆ ಗೊತ್ತಾಗುತ್ತೆ. ಅವರು ಕರೆಯುವಾಗ ಭಾರತ ಅಂತ ಎಲ್ಲೂ ಉಲ್ಲೇಖ ಮಾಡಲ್ಲ, ಇಂಡಿಯಾ ಅಂತನೂ ಉಲ್ಲೇಖ ಮಾಡಲ್ಲ, ಹಿಂದೂಸ್ತಾನ್ ಅಂತಾನೆ ಉಲ್ಲೇಖ ಮಾಡ್ತಾರೆ. ಅವರಿಗೆ ಗೊತ್ತಿರೋದು ಇಲ್ಲಿರೋ ಕೆಲವು ಅಯೋಗ್ಯರಿಗೆ ಗೊತ್ತೇ ಇಲ್ವೇ? ಅವರು ಹಿಂದೂಸ್ತಾನ ಅಂತ ಕರೀತಾರೆ ಅಂದ್ರೆ ಇದು ಯಾರಿಗೆ ಸೇರಿದ ದೇಶ ಅನ್ನೋದನ್ನ ನೀವೇ ಯೋಚನೆಯನ್ನ ಮಾಡ್ಕೊಳ್ಳಿ. ಗೆಳೆಯರೆ, ವಕ್ಫ್ ತಿದ್ದುಪಡಿ ಬಿಲ್ ವಿರೋಧಿಸಿ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹಿಂಸಾಚಾರವನ್ನ ಪಶ್ಚಿಮ ಬಂಗಾಳದಲ್ಲಿ ಮಾಡಿದ್ರು. ಈಗ ಮಣಿಪುರದಲ್ಲೂ ಅದೇ ಘಟನೆಗಳು ನಡೆದಿವೆ. ಮಣಿಪುರದ ರಾಜಧಾನಿ ಇಂಫಾಲದಲ್ಲಿ ಪ್ರತಿಭಟನೆ ಮಾಡೋಕೆ ಬಂದ ಪುಂಡರು ಸಿಕ್ಕ ಸಿಕ್ಕ ವಾಹನಗಳಿಗೆ ಬೆಂಕಿಯನ್ನ ಹಚ್ಚೋ ಪ್ರಯತ್ನವನ್ನ ಮಾಡಿದ್ರು. ಅಲ್ಲೂ ಪಶ್ಚಿಮ ಬಂಗಾಳದ ರೀತಿ ಪ್ರತಿಭಟನೆಯ ಹೆಸರಲ್ಲಿ ಹುಚ್ಚಾಟವನ್ನ ಮಾಡೋಕೆ ಹೋಗಿದ್ರು. ಆದ್ರೆ ಅದೇಗೋ ದೊಡ್ಡದಾದಂತಹ ಕೆಲವೊಂದು ಹಿಂಸಾಚಾರ ನಡೆಯೋದನ್ನ ತಡೆದಿದ್ದಾರೆ. ಅಲ್ಲಿ ಹಿಂಸಾಚಾರಕ್ಕೆ ದೊಡ್ಡ ಮಟ್ಟದ ಫಲ ಕೂಡ ಸಿಕ್ಲಿಲ್ಲ.
ಇನ್ನು ಈ ವಕ್ಫ್ ವಿರುದ್ಧದ ಪ್ರತಿಭಟನೆ ಅನ್ನೋ ಹೆಸರಲ್ಲಿ ಹಿಂಸಾಚಾರ ಮಾಡಿರೋದು ಎಲ್ಲೆಲ್ಲಿ ಅಂತ ನಾವು ಒಂದು ಸಲ ನೋಡಿದ್ರೆ ಪಶ್ಚಿಮ ಬಂಗಾಳ, ಅಸ್ಸಾಂ, ಮಣಿಪುರ ಈ ಮೂರು ರಾಜ್ಯಗಳಲ್ಲಿ ಹಿಂಸಾಚಾರವನ್ನು ನಡೆಸೋ ಪ್ರಯತ್ನವನ್ನ ಮಾಡಿದ್ರು. ಅದು ಬಂಗಾಳದಲ್ಲಿ ಸಕ್ಸಸ್ ಆಯಿತು. ಈ ಮೂರು ರಾಜ್ಯಗಳು ಬಾಂಗ್ಲಾದೇಶದ ಜೊತೆ ಗಡಿಯನ್ನು ಹಂಚಿಕೊಳ್ಳುತ್ತವೆ. ಅಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರು ಅತಿ ಹೆಚ್ಚಿನ ಜನರು ಇದ್ದಾರೆ. ಕೇವಲ ಇಲ್ಲಿ ಮಾತ್ರ ಹಿಂಸಾಚಾರ ನಡೀತಾ ಇದೆ ಅಂದರೆ ಇದನ್ನ ಎನ್ ಐ ಎ ತನಿಖೆ ಮಾಡಲೇಬೇಕಾಗತ್ತೆ. ಒಂದಷ್ಟು ಸಂಘಟನೆಗಳು ಇಲ್ಲಿ ಸಿಕ್ಕಿ ಬೀಳುತ್ತವೆ. ಅಲ್ಲಿ ಯಾರೆಲ್ಲ ಗುರುತಿಸಿಕೊಂಡಿದ್ದಾರೋ ಅವರನ್ನ ಮೊದಲು ಗಡಿಪಾರು ಮಾಡಬೇಕು. ಅಸ್ಸಾಮಲ್ಲಿ ಅದೇನೋ ಮಾಡೋಕೆ ಹೋದ್ರು, ಆದರೆ ಅಲ್ಲಿನ ಸಿ ಎಂ ಹಿಮಂತ್ ಬಿಸ್ವಾ ಶರ್ಮಾ ಪೊಲೀಸರಿಗೆ ಫುಲ್ ಪವರ್ ಕೊಟ್ಟರು. ಅಲ್ಲಿ ಪ್ರತಿಭಟನೆ ಅಂತ ಬಂದವರನ್ನ ಅಟ್ಟಾಡಿಸಿ ಲಾಠಿ ರುಚಿಯನ್ನ ಪೊಲೀಸರು ತೋರಿಸಿದ್ರು. ಈಗ ಅವರೆಲ್ಲ ಅದೆಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದಾರೋ ಗೊತ್ತಿಲ್ಲ. ಪಾಪ ಅದ್ಯಾವನೋ ಬಾಂಗ್ಲಾದೇಶದಲ್ಲಿ ಒಳ್ಳೆ ಕಾಮಿಡಿಯನ್ನ ಸೀರಿಯಸ್ ಆಗಿ ಹೇಳ್ತಾ ಇದ್ದಾನೆ. ಅದನ್ನ ನೀವು ನೋಡಿದ್ರೆ ನಕ್ಕು ಬಿಡ್ತೀರಿ. ಆ ವಿಡಿಯೋವನ್ನ ನೋಡ್ಕೊಂಡು ಬಂದ್ಬಿಡಿ.
इंडिया की एक मुसलमान पर जुल्म हुआ, कत्ल हुआ, मस्जिद तोड़ने गया तो हम बांग्लादेश से हमारे बॉर्डर को तोड़कर इंडिया की हिंदू को कत्ल करने की तैयार हो जाऊंगा।
ಗೆಳೆಯರೆ, ಇವನು ಹೇಳ್ತಾ ಇರೋದು ಭಾರತದಲ್ಲಿ ಒಬ್ಬ ಮುಸಲ್ಮಾನನಿಗೆ ಕಿರುಕುಳವನ್ನ ಕೊಟ್ರೆ, ಮಸೀದಿಯನ್ನ ಏನಾದರೂ ಒಂದೇ ಒಂದು ಮಸೀದಿಯನ್ನ ಕೆಡವಿದ್ರೆ ಬಾಂಗ್ಲಾದೇಶದ ಮುಸ್ಲಿಮರು ಗಡಿಯನ್ನು ಒಡೆದು ಭಾರತದ ಒಳಗೆ ಬಂದು ಹಿಂದೂಗಳನ್ನ ಹತ್ಯೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾನೆ. ಆ ನನ್ನ ಮಕ್ಕಳಿಗೆ ತಿನ್ನೋಕೆ ಗತಿ ಇಲ್ಲ. ಅವನು ನೋಡಿದ್ರೆ ಇರೋದು ನಾಲ್ಕು ಕೆ ಜಿ ಇಲ್ಲ. ನಾವು ಕೊಡೋ ಭಿಕ್ಷೆಯಲ್ಲಿ ತಿಂತಾ ಇದ್ರು ಇಷ್ಟು ದಿನ, ಈಗ ಅದು ಇಲ್ಲದ ಹಾಗೆ ಮಾಡಿದ್ದಾರೆ ಮೋದಿ. ಇನ್ನು ಈಗಾಗಲೇ ಚಿಕನ್ ನೆಕ್ಕಲ್ಲಿ ಸೇನೆ, ಫೈಟರ್ ಜೆಟ್ಟು, ಬೇಕಾಗಿರೋ ಟ್ಯಾಂಕರ್ಗಳು ಕಾಯ್ತಾವೆ. ನಮ್ಮ ದೇಶದ ಒಳಗೆ ಬರೋದಿರ್ಲಿ, ನಮ್ಮ ದೇಶದಿಂದ ಒಂದೇ ಒಂದು ಬ್ಯಾಲಿಸ್ಟಿಕ್ ಮಿಸೈಲ್ ಬಾಂಗ್ಲಾಕ್ಕೆ ಹೋದ್ರೆ ಅರ್ಧದಷ್ಟು ಜನರು ಬದುಕೋದೇ ಇಲ್ಲ. ಎರಡನೇ ಎದ್ದು ಹೋದ್ರೆ ಮುಗಿದೇ ಹೋಯ್ತು, ಬಾಂಗ್ಲಾದೇಶವೇ ಇರಲ್ಲ ಅನ್ನೋದು ಇವನಿಗೆ ಗೊತ್ತಿಲ್ಲ ಅನ್ಸುತ್ತೆ. ಪಾಪ ಇಂಥವ್ರನ್ನ ನೋಡ್ತಾ ಇದ್ರೆ ನಾವು ಹುಟ್ಟಿಸಿ ಕಳಿಸಿಕೊಟ್ಟಿರೋ ಬಡ್ಡಿ ಮಕ್ಕಳು ನಮ್ಮ ಮೇಲೆ ಮಾತಾಡ್ತಾ ಇರೋ ಥರ ಕಾಣಿಸುತ್ತೆ. ಆದ್ರೆ ಅವರಿಗೆ ಗೊತ್ತಿದೆಯೋ ಇಲ್ವೋ ಅವರನ್ನ ಹುಟ್ಟಿಸಿದ್ದೇ ಭಾರತೀಯರು ಅಂತ. ಅಂದ್ರೆ ಈ ಪುಟ್ಗೋಸಿ ದೇಶ ಇದೆಯಲ್ಲ, ಇಷ್ಟಾಗಲ್ಲ. ಈ ದೇಶದಲ್ಲಿ ಪಾಕಿಗಳು ಹೆಂಗಸರ ಮೇಲೆ ಅತ್ಯಾಚಾರವನ್ನ ಮಾಡಿ, ದಾಳಿಯನ್ನ ಮಾಡಿ, ಕೊಲೆಯನ್ನ ಮಾಡ್ತಾ ಇದ್ರು. ಇವರಿಗೆ ಬಾಂಗ್ಲಾವನ್ನ ದೇಶವನ್ನ ಮಾಡಿಕೊಟ್ಟವರೇ ನಮ್ಮ ಸೈನಿಕರು. ಅವರನ್ನ ದಾಟಿ ಒಳಗೆ ಬರೋ ಯೋಚನೆಯನ್ನ ಮಾಡಿದ್ರು. ಇವರೆಲ್ಲ ಬದುಕಿರಲ್ಲ ಅನ್ನೋದು ಈ ಅಯೋಗ್ಯರಿಗೆ ಗೊತ್ತಿಲ್ವಾ? ಇಲ್ಲ ಅಂದ್ರೆ ಸ್ವಲ್ಪ ಜೋರಾಗಿ ಕಿರಿಚಿಕೊಂಡು ಭಾರತದ ಬಗ್ಗೆ ಮಾತಾಡಿದ್ರೆ ಈ ಪಾಕಿಗಳೋ, ಇಲ್ಲ ಅಂದ್ರೆ ಇನ್ಯಾರಾದ್ರೂ ಸ್ವಲ್ಪ ತಿನ್ನೋಕೆ ಏನಾದ್ರೂ ಒಂಚೂರು ಹಳಸಿರೋ ಬಿರಿಯಾನಿ ಹಾಕ್ತಾರೆ ಅನ್ನೋ ಯೋಚನೆನೋ. ಒಟ್ಟಿನಲ್ಲಿ ಇದನ್ನು ನೋಡಿ ಕಾಮಿಡಿ ಅಂದ್ಕೊಳ್ಳಿ, ಇದನ್ನು ಸೀರಿಯಸ್ ಆಗಿ ನೀವೇನು ತಗೊಳಕ್ ಹೋಗಬೇಡಿ. ಯಾಕೆಂದ್ರೆ ಇದನ್ನು ಸೀರಿಯಸ್ ಅಂತ ತಗೊಂಡ್ರೆ ನೀವು ಸೀರಿಯಸ್ ಆಗ್ತೀರಿ. ಇದು ಗೆಳೆಯರೆ, ತಮಿಳುನಾಡಲ್ಲಿ ಮತ್ತೆ ವಕ್ಫ್ ಭೂ ಮಾಫಿಯಾ ಇಡೀ ಊರನ್ನೇ ಕಬ್ಜಾ ಮಾಡೋಕೆ ಹೊರಟಿರೋದು ಮತ್ತು ಪ್ರತಿಭಟನೆಯ ಹೆಸರಲ್ಲಿ ಹಿಂಸಾಚಾರ ನಡೀತಾ ಇರೋದು ಕೇವಲ ಬಾಂಗ್ಲಾದೇಶದ ಗಡಿಯನ್ನು ಹಂಚಿಕೊಂಡಿರೋ ರಾಜ್ಯಗಳಲ್ಲಿ ಮತ್ತು ಅಲ್ಲಿ ಇರೋ ಮುಖ್ಯಮಂತ್ರಿಗಳು ಕೈಲಾಗದವರು ಅನ್ನೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.